ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಹಳ ವಿಶೇಷವಾದಂಥ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಅದೇ ನಿಮಗೆಲ್ಲರಿಗೂ ತಮ್ಮನೇಲಿ ನೋಡಿ ಗೊತ್ತಾಗಿದೆ, ಅದೇ ಕೊಲ್ಲೂರು. ದಕ್ಷಿಣ ಭಾರತ ಹಾಗೂ ದಲ್ಲಿರುವಂಥ ಕರ್ನಾಟಕ ಹಾಗೂ ಕೇರಳ ರಾಜ್ಯದ ಜನರಿಗೆ ಅತ್ಯಂತ ಪ್ರಸಿದ್ಧವಾದಂಥ ಪ್ರಿಯವಾದಂಥ ಕ್ಷೇತ್ರವಾದಂಥ ಕೊಲ್ಲೂರು ಶ್ರೀ ಮೂಕಾಂಬಿಕೆ. ಇದು ಸುಮಾರು ಮಂಗಳೂರಿನಿಂದ 142 ಕಿಲೋಮೀಟರ್ ದೂರದಲ್ಲಿದೆ. ಈ ಕ್ಷೇತ್ರ ಆದಿಶಂಕರಾಚಾರ್ಯರಿಂದ ಕೂಡ ಸ್ಥಾಪಿಸಲ್ಪಟ್ಟಂಥ ಒಂದು ಪವಿತ್ರವಾದಂಥ ಕ್ಷೇತ್ರವಾಗಿದೆ. ಸುಮಾರು 1212 ವರ್ಷ, 1200 ವರ್ಷದ ಹಳೆಯ ಒಂದು ಕತೆ ಇದು. ಬಹಳ ಇಲ್ಲಿ ವಿಗ್ರಹವನ್ನು ಸ್ಥಾಪನೆ ಮಾಡಿದ್ರು ಈ ಮೂಕಾಂಬಿಕಾ ಅಂತ ಸ್ವರೂಪದಲ್ಲಿ, ಶಕ್ತಿ ಸ್ವರೂಪದಲ್ಲಿ ತಾಯಿ ಮಹಾಲಕ್ಷ್ಮಿ ಹಾಗೂ ಸರಸ್ವತಿ ರೂಪ, ಶಕ್ತಿ ರೂಪದಲ್ಲಿ ತಾಯಿ ಇಲ್ಲಿ ನೆಲೆಸಿದ್ದಾಳೆ ಅಂತ ಹೇಳಾಗುತ್ತೆ. ಮತ್ತು ಇನ್ನೊಂದು ವಿಶೇಷ ಅಂದರೆ ಇದನ್ನು ಸಪ್ತಮುಕ್ತಿ ಸ್ಥಳ ಅಂತ ಕೂಡ ಕರೀತಾರೆ. 7 ಸಪ್ತ ಮುಕ್ತಿ ಸ್ಥಳಗಳಿದೆ ನಮ್ಮ ಕರ್ನಾಟಕದಲ್ಲಿ. ಅದರಲ್ಲಿ ಇದು ಒಂದು. ಆ 7 ಯಾವುದ್ಯಾವುದು ಅಂದರೆ ಕೊಲ್ಲೂರು, ಉಡುಪಿ, ಸುಬ್ರಹ್ಮಣ್ಯ, ಕುಂಭಾಶಿ, ಕೋಟೇಶ್ವರ ಹಾಗೂ ಶಂಕರನಾರಾಯಣ ಹಾಗೂ ಗೋಕರ್ಣ. ಈ 7ಗಳು ಸಪ್ತ ಮುಕ್ತಿ ಸ್ಥಳ ಅಂತ ಕರೀತಾರೆ. ಇದು ಈ ತಾಯಿ ಮೂಕಾಂಬಿಕೆ ಕೊಡಚಾದ್ರಿ ಶಿಖರದ ಒಂದು ತಪ್ಪಲಿನ ಒಂದು ಪ್ರದೇಶದಲ್ಲಿ ತಾಯಿ ನೆಲೆಸಿದ್ದಾಳೆ. ಶಿವ ಮತ್ತು ಶಕ್ತಿ ಎರಡೂ ಒಂದು ಸಂಯಮದಲ್ಲಿ ಇಬ್ಬರ ಒಂದು ಸಂಯೋಜನೆ ಹೊಂದಿರುವಂಥ ಒಂದು ಜ್ಯೋತಿರ್ಲಿಂಗದ ಸ್ವರೂಪದಲ್ಲಿ ನಿಮ್ಗೆ ಕಾಣ್ತಾಳೆ ತಾಯಿ. ಒಂದು ಪುಟ್ಟ ಮೂರ್ತಿಯಾಗಿ ಕಾಣ್ತಾಳೆ. ನಿಮಗೆ ದೇವಿ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಚಿಕ್ಕದಾಗಿ ಕಾಣ್ತದೆ, ತುಂಬ ಸ್ವರೂಪ ತುಂಬ ಚಿಕ್ಕದು. ಇದು ಬಹಳ ಪ್ರಸಿದ್ಧವಾದಂಥ ಕ್ಷೇತ್ರ. ತುಂಬ ನಿಮಗೆ ಮಂಗಳೂರಿನ ಹತ್ರ, ಬೆಂಗಳೂರಿನ ತುಂಬ ಜನ ಭಕ್ತಾದಿಗಳು ಹೋಗ್ತಾರೆ. ಇದು ಮತ್ತು ಇದು ಶ್ರೀಚಕ್ರದ ಮೇಲೆ ಸ್ಥಾಪಿಸಲ್ಪಟ್ಟಿರುವಂಥ ದೇವಿಯ ಪಂಚಲೋಹದಲ್ಲಿ ಒಳಗೊಂಡಂಥ ವಿಗ್ರಹ ಮತ್ತು ಶ್ರೀ ಆದಿಶಂಕರ ಸ್ಥಳದಲ್ಲಿ ತಾವು ಭೇಟಿ, ಈ ಸ್ಥಳದಲ್ಲಿ ತಾವು ಅವರು ಯಾವ ಈ ಹೋಗ್ಬೇಕಾದ್ರೆ ಇಲ್ಲಿ ತಪಸ್ಸು ಮಾಡಿರ್ತಾರೆ. ಆ ಟೈಮಲ್ಲಿ ಇಲ್ಲಿ ಅವರು ಸ್ಥಾಪನೆ ಮಾಡಿದ್ದು ಅಂತ ಹೇಳ್ತಾರೆ. ಅದಕ್ಕೆ ತುಂಬ ದೊಡ್ಡ ಕತೆ ಕೂಡ ಇದೆ, ಅದನ್ನು ಹೇಳ್ತೀನಿ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ. ಇಲ್ಲಿನ ಒಂದು ಇತಿಹಾಸ ಅದು ಏನಂದರೆ, ಇಲ್ಲಿ ಕೋಲ ಒಬ್ಬರು ಮಹರ್ಷಿಗಳಿರ್ತಾರೆ. ಅವರು ತುಂಬ ಒಳ್ಳೆಯ ಮಹರ್ಷಿಗಳು. ಅವರು ಒಂದು ತಪಸ್ಸು ಮಾಡಬೇಕಾದ್ರೆ ಇಲ್ಲಿ ಅಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ. ಅವನು ಪ್ರತಿದಿನ ಒಂದು ತೊಂದರೆ ಕೊಡ್ತಾ ಇರ್ತಾನೆ. ಅವನನ್ನು ಸಂಹಾರ ಮಾಡೋಕ್ಕೋಸ್ಕರ ತಾಯಿ ಅವತಾರ ಎತ್ತಿದ್ದರು, ಈ ಮೂಕಾಂಬಿಕೆ ಅವತಾರ ಎತ್ತಿದ್ದು ಅಂತ ಹೇಳ್ತಾರೆ ಈ ತಾಯಿ ಮೂಕಾಂಬಿಕೆನ. ಮತ್ತು ಶಂಕರಾಚಾರ್ಯರು ಇಲ್ಲೇ ಸ್ಥಾಪನೆ ಮಾಡೋದಕ್ಕೆ ಒಂದು ಕಾರಣ ಏನು ಅಂದರೆ, ಅವರು ಶೃಂಗೇರಿ ಹಾಗೂ ಸುಮಾರು ಕಡೆ ತಾಯಿಯ ಸ್ಥಾಪನೆ, ತಾಯಿಯ ಪೀಠಗಳನ್ನೆಲ್ಲ ಸ್ಥಾಪನೆ ಮಾಡಿದಾಗ ಇಲ್ಲಿ ಈ ಜಾಗಕ್ಕೆ ಬಂದಾಗ ತಪಸ್ಸು ಮಾಡ್ತಾ ಇರ್ತಾರೆ. ಆವಾಗ ಮೂಕಾಂಬಿಕೆ ತಾಯಿ ಪ್ರತ್ಯಕ್ಷವಾಗಿ ನನ್ನನ್ನು ಇಲ್ಲಿ ಒಂದು ಸ್ಥಾಪನೆ ಮಾಡು, ನನ್ನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡು ಅಂತ ಕೇಳ್ಕೊತಾರೆ. ಆದರೆ ಶಂಕರಾಚಾರ್ಯರು ಒಂದು ಬಯಕೆ ಇರುತ್ತೆ, ನಾನು ಕೇರಳದಲ್ಲಿ ಒಂದು ಪೀಠ ಸ್ಥಾಪನೆ ಮಾಡಬೇಕು, ಅಲ್ಲಿ ಒಂದು ತಾಯಿಯ ಒಂದು ಇದನ್ನು ಮಾಡಬೇಕು ಅಂತ ನನ್ನ ಬಯಕೆ ಇದೆ ಅಂತ ಹೇಳ್ತಾರೆ. ಸರಿ ಆಯಿತು, ನಾನು ನಿನ್ನ ಜೊತೆಲಿ ಬರ್ತೀನಿ, ನಿನ್ನ ಹಿಂದೆ ಬರ್ತಾ ಇರ್ತೀನಿ. ನೀನು ಹಿಂದೆ ಬರಬೇಕಾದ್ರೆ ನನ್ನ ಹಿಂದೆ ನೀ ಏನಾದ್ರು ಒಂದು ಶಬ್ದ ಏನಾದ್ರು ಕೇಳಿದರೆ, ನೀನು ಹಿಂದೆ ತಿರುಗಿ ನೋಡಿದ್ರೆ ಯಾವ ಜಾಗದಲ್ಲಿ ನನ್ನ ನೋಡ್ತೀಯ ಆ ಜಾಗದಲ್ಲೇ ನಾನು ನಿನ್ನ ಸ್ಥಾಪನೆ ಮಾಡಬೇಕು ಅಂತ ತಾಯಿಗೆ ಒಂದು ಆಜ್ಞೆ ಮಾಡ್ತಾರೆ. ಅದಕ್ಕೆ ಶಂಕರರು ಒಪ್ಪಿ ಒಂದು ಹೆಜ್ಜೆ ಇಟ್ಟಾಗ ಹಿಂದೆ ಒಂದು ಗೆಜ್ಜೆ ಸೌಂಡ್ ಕೇಳುತ್ತೆ.
ಆ ಗೆಜ್ಜೆ ಸೌಂಡ್ ಕೇಳಿದ ತಕ್ಷಣ ಹಿಂದೆ ಶಂಕರರು ತಿರುಗಿ ನೋಡಿದ ತಕ್ಷಣ ತಾಯಿ ಪ್ರತ್ಯಕ್ಷ ಆಗ್ತಾರೆ. ನೋಡಿದ್ಯಾ, ನೀನು ತಿರುಗಿ ನೋಡಿದೆ, ನಾನು ಇದೇ ಜಾಗದಲ್ಲಿ ಸ್ಥಾಪನೆ ಮಾಡಬೇಕು ನೀನು ಅಂತ ಕೇಳಿಕೊಂಡಾಗ ಆಗ ಆದಿಶಂಕರಾಚಾರ್ಯರು ಅವರ ಒಂದು ಶ್ರೀ ಶಂಕರ ಮೂಕಾಂಬಿಕೆ ತಾಯಿಯನ್ನು ಇಲ್ಲಿ ಅವರ ಮತ್ತು ಶ್ರೀಚಕ್ರ ಸಮೇತ ಆ ಒಂದು ಇದರ ಮೇಲೆ ಸ್ಥಾಪನೆ ಮಾಡ್ತಾರೆ ಅಂತ ಒಂದು ಕತೆ ಉಲ್ಲೇಖ ಇದೆ. ಎಷ್ಟು ವಿಶೇಷವಾಗಿದೆ ಅಲ್ವಾ? ಬಹಳ ವಿಜೃಂಭಣೆಯಿಂದ ಬಹಳ ಬಹಳ ಒಂದು ಉತ್ಸವಗಳೆಲ್ಲ ಕೂಡ ನಡೆಯುತ್ತೆ ಈ ಜಾಗದಲ್ಲಿ. ತುಂಬ ಕೇರಳದಿಂದ ತುಂಬ ಜನ, ಯಾಕಂದರೆ ಬಾರ್ಡ್ರಲ್ಲಿ ಇರೋದ್ರಿಂದ ತುಂಬ ಅದೇ ಒಂದು ಶೈಲಿ. ನೀವು ದೇವಸ್ಥಾನ ನೋಡಿದ್ರೆ, ಪೂರ್ತಿ ದೇವಸ್ಥಾನ ನೋಡಿದ್ರೆ ಅದು ತುಂಬ ಒಂದು ಕೇರಳ ದೇವಸ್ಥಾನ ನೋಡಿದಾಗ ಆ ಒಂದು ಶೈಲಿಯಲ್ಲೇ ಅದನ್ನು ನಿರ್ಮಾಣ ಮಾಡಿದ್ದಾರೆ. ತಾಯಿ ನೋಡ್ತಾ ಇದ್ದೀರಾ, ತುಂಬ ಮೂಕಾಂಬಿಕೆ ತುಂಬ ತುಂಬ ಚಿಕ್ಕ ಮೂರ್ತಿ. ಆ್ಯಕ್ಚುಲಿ ನೋಡಿದ್ರೆ ನೀವು ಇಲ್ಲಿ ದೊಡ್ಡದಾಗಿ ಕಾಣ್ತಾ ಇದೆ, ಆ್ಯಕ್ಚುಲಿ ಅದು ತುಂಬ ಚಿಕ್ಕ ಮೂರ್ತಿ. ನವೆಂಬರ್ನಲ್ಲಿ ತುಂಬ ಭಾಳ ವಿಶೇಷ ನಡೆಯುತ್ತೆ, ನವರಾತ್ರಿ ನಡೆಯುತ್ತೆ, ನಿಮಗೆಲ್ಲರಿಗೂ ಗೊತ್ತಿದೆ. ಭಾಳ ವಿಶೇಷವಾಗಿ ವಿಜೃಂಭಣೆಯಿಂದ ನಡೆಯುತ್ತೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ಕೃಷ್ಣ ಜಯಂತಿ ಮತ್ತು ಕೃಷ್ಣ ಜನ್ಮಾಷ್ಟಮಿ ಬಹಳ ವಿಶೇಷವಾಗಿ ನಡೆಯುತ್ತೆ ಇಲ್ಲಿ. ಅದು ಬಹಳ ಒಂದು ದೊಡ್ಡ ಉತ್ಸವನೇ, ಜನಪ್ರಿಯ ಉತ್ಸವ ನಡೆಯುತ್ತೆ ಇಲ್ಲಿ ನವೆಂಬರಲ್ಲಿ. ಮತ್ತು ಕೊನೆಯ ದಿನದಂದು, ನವೆಂಬರ್ ಕೊನೆಯ ದಿನದ ಸರಸ್ವತಿ ಮಂಟಪ ಅಂತ ಇದೆ ಇಲ್ಲಿ. ಆ ಸರಸ್ವತಿ ಮಂಟಪದಲ್ಲಿ ಪುಟ್ಟ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ತಾರೆ. ಅದರಲ್ಲಿ ಆ ಟೈಮ್ನಲ್ಲಿ ವಿದ್ಯಾಭ್ಯಾಸ ಅವರ ಮಾತೃಭಾಷೆಯಲ್ಲಿ ಅಕ್ಷರಾಭ್ಯಾಸ ಮತ್ತು ದೀಕ್ಷೆ ಉಪದೇಶನ ಕೊಡ್ತಾರೆ. ನಾರ್ಮಲಾಗಿ ಇಲ್ಲಿ ಅಕ್ಷರಾಭ್ಯಾಸಗಳು ನಡೆಯುತ್ತೆ, ಆದರೆ ಆವತ್ತಿನ ದಿನ ಮಾಡಿಸಿದರೆ ಬಹಳ ವಿಶೇಷ ಅಂತ ಹೇಳ್ತಾರೆ. ಅದು ಅಷ್ಟು ವಿಶೇಷವಾಗಿದ್ದಂಥ ಒಂದು ಕ್ಷೇತ್ರ ಇದು, ತುಂಬ ಪ್ರಸಿದ್ಧವಾಗಿದೆ. ನೀವು ಬಂದಿದ್ದೀರ ಅಂತ ಭಾವಿಸ್ತೀನಿ. ಬಹಳ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತಾ, ನೀವು ಏನಾದ್ರು ಮೊದಲ ಬಾರಿಗೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ ಹಾಗೂ ಒಂದು ಕಮೆಂಟ್ ಮಾಡಿ. ಕೊಲ್ಲೂರು ಮೂಕಾಂಬಿಕೆ ಅಂದರೆ ಭಾಳ ಭಾಳ ವಿಶೇಷತೆ, ನಿಜವಾಗ್ಲೂ ಭಾಳ ಒಂದು ಶಕ್ತಿಯುತವಂಥ ಪೀಠ. ಪ್ರತಿನಿತ್ಯ ಅನ್ನದಾನ ನಡೆಯುತ್ತೆ, ಪ್ರತಿನಿತ್ಯ ನಿಮಗೆ ವಿಶೇಷವಾದ ಅನ್ನದಾನ ನಡೆಯುತ್ತೆ. ಹತ್ತಿರದಲ್ಲೇ ಇರುವಂಥ ಒಂದು ಜಲಪಾತ ಕೂಡ ಇದೆ. 4 ಕಿಲೋಮೀಟರ್ ದೂರದಲ್ಲಿ ಅರಸಿನಗುಂಡಿ ಅಂತ ಇದೆ, ಅದೊಂದು ಜಲಪಾತ ಕೂಡ ಕಾಣ್ಬೋದು. ಮತ್ತು ಇಲ್ಲಿ 2 ನದಿನ ನೋಡ್ಬೋದು ನೀವು, ಒಂದು ಸೌಪರ್ಣಿಕ ಮತ್ತು ಇನ್ನೊಂದು ಅಗ್ನಿತೀರ್ಥ ಅಂತ. ಸೌಪರ್ಣಿಕ ಇಲ್ಲೇ ಸ್ವಯಂಭೂ, ಇಲ್ಲೇ ಉಗಮವಾದಂಥ ಕ್ಷೇತ್ರ. ಸೌಪರ್ಣಿಕ ಅಂತ ಹೇಗೆ ಬರೋಕ್ಕೆ ಕಾರಣ ಅಂದರೆ ಗರುಡ. ನಿಮಗೆ ಗರುಡ ಗೊತ್ತಿದೆ, ವಿಷ್ಣು ವಾಹನ ಗರುಡ. ಅವರ ಹೆಸರು ಸುಪರ್ಣ ಅಂತ. ಅವನ ಒಂದು ತಪಸ್ಸು, ತನ್ನ ತಾಯಿ ಹೆಸರಿನಲ್ಲಿ ಒಂದು ತಪಸ್ಸು ಮಾಡ್ತಾ ಕೂತು, ತಾಯಿಗೆ ತುಂಬ ಏನೋ ವೇದನೆ ಇರುತ್ತೆ, ಅದು ಗುಣ ಇದಾಗಲಿ ಅಂತ ಒಂದು ತಪಸ್ಸು ಮಾಡ್ತಾ ಕೂತಿರ್ಬೇಕಾದ್ರೆ ಆ ತಾಯಿ ಪ್ರತ್ಯಕ್ಷ ಆಗಿ ನಿನ್ನ ಆಸೆಯನ್ನು ಈಡೇರಿಸ್ತೀನಿ, ನೀನು ಇದು ಮಾಡಬೇಡ, ನಿನ್ನ ಹೆಸರಿನಲ್ಲಿ ಇದಲ್ಲೇ ಈ ನದಿಗೆ ನಿನ್ನ ಹೆಸರಲ್ಲೇ ಇಡೋಣ ಅಂತ, ಇಲ್ಲಿ ಇರಲಿ ಅಂತ ಹೇಳಿ ಅದಕ್ಕೆ ಸೌಪರ್ಣಿಕ ಅಂತ ಹೆಸರಿಡ್ತಾರೆ. ಆವತ್ತಿಂದ ಇದು ಸೌಪರ್ಣಿಕ ನದಿಯಾಗಿ ಇಲ್ಲೇ ಉಗಮವಾಗಿ ಕೊಡಚಾದ್ರಿಯಿಂದ ಹುಟ್ಟಿ ಅದು ಅಂತರ್ಗಾಮಿಯಾಗಿ ಇಲ್ಲಿಂದ ಸುಮಾರು ಕಿಲೋಮೀಟರ್ ದೂರದಲ್ಲಿರುವಂಥ ಮರವಂತೆ ಅಂತ ಒಂದು ಜಾಗ ಇದೆ, ಆ ಜಾಗದ ಸಮುದ್ರಕ್ಕೆ ಹೋಗಿ ಸೇರ್ತಾಳೆ. ಅಲ್ಲಿವರೆಗೂ ಅದು ಅಂತರ್ಗಾಮಿಯಾಗಿ ಹರಿತಾಳೆ ಈ ಸೌಪರ್ಣಿಕಾ ನದಿ. ಮತ್ತು ಅದೇ ಗರುಡನ ಒಂದು ಹೆಸರಿನಲ್ಲಿ ಒಂದು ಗವಿ ಕೂಡ ಇದೆ, ಅದನ್ನು ನೀವು ಗರುಡನ ಗವಿ ಅಂತ ಕೂಡ ಇಲ್ಲಿ ಹತ್ತಿರದಲ್ಲೇ ನೋಡ್ಬೋದು. ಹೋಪ್ ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅಂತ ಭಾವಿಸ್ತಾ ನಾನು ಮತ್ತೊಮ್ಮೆ ನಿಮಗೆ ಇನ್ನೊಂದು ಅದ್ಭುತವಾದಂಥ ಒಂದು ಕ್ಷೇತ್ರದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ thank you, take care, bye.